ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್. ನಿಮಗೆಲ್ಲರಿಗೂ ಆತ್ಮೀಯ ನಂಬರ್ ಒನ್ ಚಾನಲ್ ಮುಖಾಂತರ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತೊಂದು ಮತ್ತೆ Gokak ಸಾವ್ಕಾರ ಗರ್ಜಿಸಿದ ಸುದ್ದಿ. ನಿನ್ನೆ ಬೆಳಗಾವಿ ಗ್ರಾಮೀಣ ಭಾಗದ ಬಿ ಜೆ ಪಿ ಕಾರ್ಯಕರ್ತರ ಸ್ನೇಹ ಮತ್ತು ಔತಣಕೂಟ ಅಭಿನಂದನಾ ಸಮಾರಂಭದಲ್ಲಿ ಮತ್ತೆ ಗರ್ಜಿಸಿದ Gokak ಹುಲಿ ರಮೇಶ್ Jarkiholi. ವಿಶೇಷ ಸುದ್ದಿ ನೋಡಿ ವೀಕ್ಷಕರೇ. ಲಕ್ಷ್ಮೀ ಹೆಬ್ಬಾಳ್ಕರ್ ಕುಕ್ಕರ್ ಬ್ಲಾಸ್ಟ್ ಆಗೋದು ಇನ್ನು ಕೆಲವೇ ದಿನಗಳಲ್ಲಿ. ಗ್ರಾಮೀಣ ಭಾಗದಲ್ಲಿ ಸಂಘಟನೆ ಪ್ರಾರಂಭ. ಸೋಲಿಸೋದೇ ನನ್ನ ಗುರಿ. ನಾನೇನೋ ತಿಳ್ಕೊಂಡಿದ್ದೆ, ಒಳ್ಳೆ ರಾಣಿ ಚೆನ್ನಮ್ಮ ಹಾಗೆ ಕೆಲಸ ಮಾಡ್ಬೋದು, ರಾಣಿ ಚೆನ್ನಮ್ಮ ಹಾಗೆ ಒಂದು ಹೆಸರು ಮಾಡಬಹುದು ಅಂತ, ಅದು ಎಲ್ಲ ಶೂನ್ಯ ಆಗಿಬಿಟ್ಟಿದೆ. ನಂದು ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ. ಮರಾಠ ಜನರು ಒಕ್ಕಟ್ಟಾಗಿ ಒಂದು ಲಕ್ಷ ಎಂಟು ಸಾವಿರ ಮರಾಠ ಹೊಟ್ಟಿದ್ದಾರೆ. ಮುಸಲ್ಮಾನರನ್ನು ಈ ಪ್ರಮುಖ ವಾಹಿನಿಗೆ ತರುವ ಕರ್ತವ್ಯ ನನ್ನದು. ಅದು ಯಾಕೆ ಹೇಳಿದಾರಂದರೆ, ಮುಸಲ್ಮಾನರು ಯಾವಾಗಲೂ ರಮೇಶ್ Jarkiholi ಅವರ ಬೆಂಬಲಿಗರು. ಯಾಕಂದರೆ ಅಲ್ಲಿ ಹಿರೇಬಾಗೇವಾಡಿಯಲ್ಲಿ ಸೈಯದ್ ಶಾ ಖಾದ್ರಿ ವಲಿ ಅಂತ ದೊಡ್ಡ ಒಂದು ಸೂಫಿ ಸಂತರ ಸ್ಥಾನ ಇದೆ. ಅಲ್ಲಿ ಬಹಳ ಸೈಯದ್ ಮನೆತನದವರು. ಅವ್ರು ಎಲ್ಲರ ಅಭಿಲಾಷೆ ರಮೇಶ್ Jarkiholi ಅವರ ಮೇಲೆ ಯಾವಾಗಲೊಂದು ಪ್ರೀತಿ. ಅವ್ರು ಲಾಸ್ಟ್ ಟೈಮು ಗ್ರಾಮೀಣ ಭಾಗದಲ್ಲಿ ಅವರು ಕಾಂಗ್ರೆಸ್ಗೆ ಮತ ಕೊಡುವಂತ ಹೇಳುವಾಗ ಎಲ್ಲರೂ ಒಕ್ಕಟ್ಟಿನಿಂದ ಕಾಂಗ್ರೆಸ್ ಜಯಬೇರಿ ಬಾರಿಸಿದ್ದು ಬೆಳಗಾವಿ ಗ್ರಾಮೀಣ ಭಾಗದಲ್ಲಿಯೇ. ಈಗ ರಮೇಶ್ Jarkiholi ಅವರು ಬಿ ಜೆ ಪಿ ಸೇರಿದ ತಕ್ಷಣ ಗ್ರಾಮೀಣ ಭಾಗ ಬೆಳಗಾವದಲ್ಲಿ ಕೈ ಹಾಕಿದ್ದಂದರೆ ಅಲ್ಲಿ ಅವರು ಯಾವಾಗ ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ಅವರು ಗೆಲುವು ಕಟ್ಟಿಟ್ಟ ಬುತ್ತಿ. ಯಾವಾಗಲೂ ನೇರ ನಿಷ್ಠುರವಾದಿ. ಮತ್ತು ರಮೇಶ್ Jarkiholi ಅವರ ವೈಶಿಷ್ಟ್ಯ ನೋಡಿದರೆ ಯಾವಾಗಲೂ ಹಠವಾದಿ, ನೇರ ನುಡಿ ಹಠವಾದಿ, ಕ್ಷಣಿಕ ಸಿಟ್ಟು, ಕೋಮಲ ಹೃದಯ, ತಕ್ಷಣ ಮತ್ತೆ ಕರೆದು ಮಾತಾಡಿಸುವ ವ್ಯಕ್ತಿ. ಆ ಬೆಂಬಲಿಗರೊಂದಿಗೆ ನಾನು ಇನ್ನು ಗ್ರಾಮೀಣ ಭಾಗದಲ್ಲಿ ಸಂಘಟನೆ ಮಾಡೋದಿದೆ. ಇನ್ನು ಎರಡು ಮೂರು ವರ್ಷ ಚುನಾವಣೆ ಬರ್ಬೋದು. ಅದರಲ್ಲಿ ನಾನು ಒಂದು ಪ್ರಮುಖ ಮರಾಠ ಕ್ಯಾಂಡಿಡೇಟನ್ನು ತಯಾರು ಮಾಡ್ತಾ ಇದ್ದೀವಿ ವೀಕ್ಷಕರೇ. ಇದೊಂದು ಬಹಳ ಅದ್ಭುತವಾದ ಸುದ್ದಿ. ರಮೇಶ್ Jarkiholi ಅವರ ಗರ್ಜಿಸಿದ ವಿಷಯಗಳು ಮತ್ತೆ Gokak ದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿಗಿದವೆ. ಇಂಥ ಪರಿಸ್ಥಿತಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೊಟ್ಟಂಥ ಕುಕ್ಕರ್ ಸ್ಫೋಟ ಆಗುವುದರಲ್ಲಿ ಸಂಭವವಿಲ್ಲ ವೀಕ್ಷಕರೇ. ಮತ್ತು ಇದು ಬಹಳ ಅದ್ಭುತವಾದ ಸುದ್ದಿ. ಯಾಕಂದರೆ ಸಂಘಟನಾ ಚತುರ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕವನ್ನು ಇಟ್ಕೊಂಡು ತಮ್ಮ ವ್ಯಾಪ್ತಿಯನ್ನು ಬೆಳಗಾವಿ ಜಿಲ್ಲೆ, karnataka ರಾಜ್ಯದಲ್ಲಿ, ಭಾರತದಾದ್ಯಂತ ಹೆಸರುವಾಸಿ ಮಾಡಿದಂಥ ಒಂದು ರಮೇಶ್ Jarkiholi ಅವರ ವೈಶಿಷ್ಟ್ಯ. ಅವರು ಗ್ರಾಮೀಣ ಭಾಗದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಘಂಟಾಘೋಷವಾಗಿ ಹೇಳಿದ್ದಾರೆ, ನಾನು ಇನ್ನು ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ ಕೈ ಹಾಕ್ತೇನೆ, ಅಲ್ಲಿ ಕಾಂಗ್ರೆಸ್ ಸೋಲು ಕಟ್ಟಿಟ್ಟ ಬುತ್ತಿ. ಅದೇ ರೀತಿ ಖಾನಾಪುರ ಮತ್ತು ಯಮಕನಮಡಿಯಲ್ಲೂ ಬಿ ಜೆ ಪಿಯ ಬಾವುಟ ಹಾರಿಸುತ್ತನಂತ ಹೇಳಿದ್ದು ವೀಕ್ಷಕರೇ, ತಾವೆಲ್ಲರೂ ಕೇಳಬಹುದು ವೀಕ್ಷಕರೇ. ಇದು ಬಹಳ ಮಹತ್ವವಾದ ಸುದ್ದಿ. ಇವತ್ತು ನೋಡಿ, ನಾವು ರಾಜಕಾರಣದಲ್ಲಿ ಯಾವ ತಿರುವು ಪಡೆಯುತ್ತೆ, ಯಾವಾಗ ಯಾವ ಕ್ಷಣಿಕ ಘಟನೆಗಳಾಗ್ತವೆ ಅನ್ನೋದು ರಾಜ್ಯ ರಾಜಕೀಯದಲ್ಲಿ ಒಂದು ಬಿರುಗಾಳಿಯೇ ಅಲೆದಿದೆ. ಈಗ ಸಂಪುಟ ವಿಸ್ತರಣೆಯ ಕಗ್ಗಂಟು, ಅದೊಂದು ವೀಕ್ಷಕರೇ ಭಾಳ ವಿಶೇಷ ಸುದ್ದಿ ಹೇಳ್ತೀನಿ. ಸಂಪುಟ ಕಗ್ಗಂಟು ಏನಾಗಿದೆ ಅಂದರೆ ಈಗ ಪದೇ ಪದೇ ಮುಂದಾಗ್ತಾ ಇದೆ. ಅನರ್ಹರಿಗೆ ಅರ್ಹರಾದರು, ಅರ್ಹರಾದ ತಕ್ಷಣ ಮಂತ್ರಿ ಸ್ಥಾನ ಕೊಡೋದು ವಾಗ್ದಾನ ಮಾಡಿದರು ಮುಖ್ಯಮಂತ್ರಿ ಯಡಿಯೂರಪ್ಪನವರು. ಈ ವಿಷಯವನ್ನು ಪಟ್ಟಿ ಮಾಡಿಕೊಂಡು ಅಮಿತ್ ಶಾ ಅವರ ಹತ್ರ ಹೋದಾಗ ಅಮಿತ್ ಶಾ ಅವರು ನೇರವಾಗಿ ಹೇಳ್ತಾರೆ, ಯಡಿಯೂರಪ್ಪನವರೇ ಎಲ್ಲ ಮಾಡಿದ್ದು ನೀವೇ, ಅವರು ಪ್ರಮುಖ ಖಾತೆಗಳನ್ನ ಕೇಳ್ತಾ ಇದ್ದಾರೆ, ಅವೆಲ್ಲ ಪ್ರಮುಖ ಖಾತೆಗಳನ್ನ ಕೊಟ್ಬಿಟ್ರೆ ನಾಳೆ ನಮ್ಮ ಸರ್ಕಾರ ಅಲುಗಾಡುತ್ತೆ. ಅವರು ಒಂದು ಸರ್ಕಾರವನ್ನು ಕೆಡವಿ ಬಂದಂಥವರು, ಅವರಿಗೆ ಎಲ್ಲ ಪ್ರಮುಖ ಖಾತೆಗಳನ್ನ ಅವರು ಹೇಳಿದ ಹಾಗೆ ನೀವು ಕೊಡ್ತಾ ಹೋದರೆ ಸರ್ಕಾರ ಅಲ್ಲಿ ಬಾಳೋದೇ ಕಠಿಣ. ಅದಕ್ಕೋಸ್ಕರ ವಿಸರ್ಜನೆ ಮಾಡಿ ವಿಧಾನಸಭಾವನ್ನು, ಮತ್ತೆ ಚುನಾವಣೆ ಎದುರಿಸಿ, ಮತ್ತೆ ಚುನಾವಣೆ ಎದುರಿಸಿದಾಗ ನೂರ ಐವತ್ತು ಸೀಟುಗಳು ಬರ್ತಾವೆ, ಅದಕ್ಕೆ ಚುನಾವಣೆ ಹೋಗುವುದೇ ನೀವು ಒಳ್ಳೆಯದು ಅಂತ ಖಡಕ್ ವಾರ್ನಿಂಗ್ ಮಾಡಿದಂಥ ಅಮಿತ್ ಶಾ ಅವರು. ಯಾಕೆಂದರೆ ತಿರುವು ಬಹಳ ಪಡೀತಾ ಇದೆ ಕ್ಷಣಿಕ ಕ್ಷಣಿಕ ಘಟನೆಗಳಿಂದ. ಈ ಅರ್ಹ ಶಾಸಕರು ಮಂತ್ರಿ ಸ್ಥಾನಕ್ಕಾಗಿ ಲಾಬಿ ಮಾಡ್ತಾ ಇರೋದು ಮತ್ತು ಲಿಂಗಾಯತ ಪ್ರಮುಖ ಮೂವತ್ತು ಶಾಸಕರು ಸಂಪುಟ ಸೇರಲಿಕ್ಕೆ ಕಾತುರದಿಂದ ಹಾತೊರೆಯುತ್ತಿದ್ದು, ರಾಮುಲು ಅವರ ರಾಜೀನಾಮೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ, ನಿರ್ವೃತ್ತಿ ಜೀವನ, ರಾಜಕಾರಣದಲ್ಲೇ ನಿರ್ವೃತ್ತಿ ಅಂತ ಘೋಷಣೆ ಮಾಡ್ತಾ ಇದ್ದಾರೆ ರಾಮುಲು ಅವರು. ರಾಮುಲು ಅವರು ಬಳ್ಳಾರಿಯ ಸಾಮ್ರಾಜ್ಯದವರೇ, ಇಲ್ಲಿ ಬೆಳಗಾವಿ ಜಿಲ್ಲೆಯ ಸಾಮ್ರಾಜ್ಯದವರೇ, ಲಿಂಗಾಯತ ಸಾಮ್ರಾಜ್ಯದ ಮೂವತ್ತು ಶಾಸಕರು ಯಾವ ತಿರುವು ಪಡೆಯುತ್ತೆ, ಯಾವ ಕಗ್ಗಟ್ಟಿನಿಂದ ಪಾರಾಗ್ತಾರೆ ಯಡಿಯೂರಪ್ಪನವರು, ಅವರಿಗೆ ತೋಚದಾಗಿದೆ ಈ ವಿಷಯಗಳು ಎಲ್ಲ. ಯಾವ ಈ ಬಿ ಎಲ್ ಸಂತೋಷ್ ಅವರು ಯಾವ ಇದಕ್ಕೆ ಪರಿಣಾಮಕಾರಿಯಾದ ಸೂತ್ರಗಳನ್ನ ಅನುಸರಿಸ್ತಾರೆ ಕಾದು ನೋಡಬೇಕು ವೀಕ್ಷಕರೇ. ಇವತ್ತಿನ ಬಹಳ ಮಹತ್ವವಾದ ಸುದ್ದಿ. ನೀವು ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ವಿಸ್ತಾರವಾಗಿ ಬೆಳೆಯಬೇಕು, ಇದನ್ನು ಬೆಳೆಯುವ ಕರ್ತವ್ಯ ನಿಮ್ಮದು, ಸುದ್ದಿ ಬಿತ್ತರಿಸುವ ಆದ್ಯ ಕರ್ತವ್ಯ ನನ್ನದು ವೀಕ್ಷಕರೇ. ಇದು ಉತ್ತರ karnataka ದ ಒಂದು ಪ್ರಮುಖ ಚಾನಲಲ್ಲಿ ಎಷ್ಟು ಜನರು ಇದನ್ನು ಕೊಂಡಾಡ್ತಾ ಇದ್ದಾರೆ, ಕಮೆಂಟ್ ಮುಖಾಂತರ ಹೇಳ್ತಾ ಇದ್ದಾರೆ, ದೂರವಾಣಿ ಮುಖಾಂತರ ಹೇಳ್ತಾ ಇದ್ದಾರೆ. ಈ ಚಾನಲ್ ಬಗ್ಗೆ ಅಭಿಮಾನ ಇಟ್ಟವರಿಗೆ ಎಲ್ಲರಿಗೂ ನಮಸ್ಕಾರ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ.
ಅದಕ್ಕೆ ನೀವೆಲ್ಲ ಗಟ್ಟಿಯಾಗ್ರಿ. ಗ್ರಾಮೀಣ ನನ್ನ ತಪ್ಪಲೆ ಅದೆಲ್ಲ ಗ್ರಾಮೀಣರಿಗೆ ಕಾಂಗ್ರೆಸ್ ಆಗೈತಿ. ಮುಂದಿನ ಸಲ ಖಾನಾಪುರ್ ಗ್ರಾಮೀಣ ಯಮಕನಮರಡಿ ಮೂರು ಬಿ ಜೆ ಪಿ ಜವಾಬ್ದಾರಿ ನಾವು ತಗೋತೀವಿ. ಹಾಂ, ಇದು ಮೂರು ಮೂರು ಜವಾಬ್ದಾರಿ ನಾವು ತಗೋತೀವಿ. ಆದ್ರೆ ಜವಾಬ್ದಾರಿ ನಾವು ಒಬ್ಬ ಅಲ್ಲ, ಸ ಕಾರ್ಯಕರ್ತ ಇಂಪಾರ್ಟೆಂಟ್. ನಂದು ಶಕ್ತಿ ಅಲ್ಲ ಅದು, ನೀವೆಲ್ಲ ಗಟ್ಟಿಯಾದ ಶಕ್ತಿ ನಂದು. ನಾನು ಒಬ್ಬ ಶಕ್ತಿ ಅಲ್ಲ, ನಾ ಏನು ದೊಡ್ಡ ಗಂಡಸಲ್ಲ, ನೀವೆಲ್ಲ ಕೂಡಿದ ಗಂಡಸ್ಬೇಕು ನಾವು. ಅದಕ್ಕೆ ಅದಕ್ಕೆ ದಯವಿಟ್ಟು ಮರಾಠಿ ಒಳಗೆ ಅಂದರು ಮರಾಠಿ ನನ್ನ ಮಗನ ಕಳಿಸ್ಕೊಡ್ತಾನೆ, ಮರಾಠಿ ಮಾತಾಡ್ತಾನೆ ನಾವು. ಹಾಂ, ನಾ ಅಮ್ಮನ ಕಳಿಸ್ಕೊಡ್ತಾನೆ. ಹಾಂ, मला कळतं मराठी बोलायला बरोबर येत नाही, यासाठी मी kannada सांगतो. हां, असं ಈಗ ನೋಡಿ. ಹಾಂ ಹಾಂ, ಹನ್ನೆರಡು ಹದ್ ಹದಿನೇಳು ಹದಿನೇಳು ಬಂದಾವು, ಇನ್ನೂ ಇನ್ನೂ ಹದಿನೇಳು ಬರ್ತಾವ. ಇರ್ಲಿ, ಆ ಚರ್ಚೆ ಮಾಡಬೇಡ. ಈಗ ನಾವು ಗ್ರಾಮೀಣ ಒಂದು ಗ್ರಾಮೀಣ ಒಂದು ಚರ್ಚೆ ಮಾಡೋಣ. ಗ್ರಾ ಗ್ರಾಮೀಣ ಮಾತ್ರ ಮರಾಠ ಒಂದು ಒಂದ್ ಆಗ್ಬೇಕು ಅಂದ್ರೆ ಕೈಗಿಂದ ಕೈ ಹಾಕಂಗಿಲ್ಲ. ನೀವು ಎಲ್ಲ ಇಬ್ಬರು ಮನ್ಯಾಗ ಇಬ್ಬರಾದ್ರು ನೀವು ಇಬ್ಬರು ದಣ್ಣ ನಿಮ್ಗೆ ಹೇಳ್ತೀವಿ, ಸುಂಡುಕ ನಿಮ್ಗೆ ಹೇಳ್ತೀವಿ ನಾವು. ನೀವು ಒಂದಾಗಬೇಕೆಲ್ಲ ಫಸ್ಟ್. ಅಂದ್ರೆ ನಾವು ಜವಾಬ್ದಾರಿಗೆ ನಾವು ಕೈ ಇಲ್ಲಿ ಬರ ಬರಂಗಿಲ್ಲ ನಾವು. ಯಾಕಂದ್ರೆ ಕುಕ್ಕರ್ ಮತ್ತೆ ಮತ್ತೆ ಅದು ಕುಕ್ಕರ್ ರೊಕ್ಕಕ್ಕೆ ಊಟ ಹಾಕಂಗಿಲ್ಲ. ಹಾಂ, ಅದಕ್ಕೆ ನೀವೆಲ್ಲ ಒಗ್ಗಟ್ಟಾಗ್ರಿ. ನಾವು ಹೆಚ್ಚು ಈಗೆಲ್ಲ ಹೆಚ್ಚಿಗೆ ಮಾತಾಡ ಭಾಳ ಸಂ ಭಾಳ ಧನಂಜಯ ಜಾಧವ್ ಅವರು ಭಾಳಷ್ಟು ಸಂಘಟನೆ ಮಾಡಿದ್ದಾರೆ. ಈ ಸಂಘಟನೆ ಪ್ರತಿವಾಗಿ ಇಡೀ ಜಿಲ್ಲೆಯಲ್ಲಿ ಈ ಸಂಘಟನೆಯಿಂದ ಎಲ್ಲ ಕ್ಷೇತ್ರಕ್ಕೆ, ಯಾಕಂದ್ರೆ ಯಾಕಂದ್ರೆ ದುಡ್ಡು ಕೊಟ್ಟರೆ ಮಂದಿ ದುಡಿದಿಲ್ಲ, ಸಾಮಾನ್ಯ ಕಾರ್ಯಕರ್ತರು ರಾತ್ರಿ ಹೇಗೆ ದುಡಿಬೇಕಾರೆ ಭಾಳ ಸಂಘಟನೆ ಮುಖಾಂತರ ಬಂದಾಗ ದುಡಿತಾರ ಅನ್ನೋದು ಈ ಈ ಸಂದರ್ಭ ಹೇಳ್ತೇನೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡಿ ನಾಳೆ ಬರುವಂಥ ಈ ಚುನಾವಣೆಗೆ ಮುಗಿದು ಹೋಗ್ತೀನಿ. ಬರೋ ಮೂರು ವರ್ಷ ಚುನಾವಣೆ ಬಂದ ನಂತರ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾಕೆ ಈಗಾಗಲೇ ನಾವು ಎಂಟು ಇದ್ದದ್ದು ಮೂರು ಬಂದಿದ್ದೇವೆ, ಇನ್ನು ಐದು ಅದ, ಐದು ಆಯ್ತು ಎರಡಿಗೆ ಇನ್ನೊಬ್ಬ ಎರಡು ಬರ್ತೇವೆ, ಇನ್ನು ಮೂರು ಹತ್ರ ನಾ ಜವಾಬ್ದಾರಿ ತಗೋತಾನೆ ಅಂತ ಹೇಳಿದ್ದೀನಿ. ಈಗಾಗಲೇ ಖಾನಾಪುರ ಮತ್ತು ಗ್ರಾಮೀಣ ಮತ್ತು ಯಮಕನಮರಡಿ ಈ ಮೂರು ಕ್ಷೇತ್ರ ಜವಾಬ್ದಾರಿ ನಾ ತಗೋತೀನಿ. ಆದ್ರೆ ನೀವೆಲ್ಲ ಕೂಡಿ ಶಕ್ತಿ ಕೊಟ್ಟರೆ ತಗೋತೀನಿ. ಅದಕ್ಕೆ ನೀವು ಶಕ್ತಿ ಕೊಡಬೇಕು, ಅದಕ್ಕೆಲ್ಲ ಮಾಡೋಣ. ನೀವೆಲ್ಲ ಕೂಡಿ ಈ ಇಂಥ ಕಾರ್ಯಕ್ರಮ ಮೇಲಿನ ಮೇಲೆ ಮಾಡೋಣ. ಒಂದು ನಾವು ಅದು ಮಂತ್ರಿ ಆಗ್ಬೋದು ಆಗೋಲ್ಲ ಗೊತ್ತಿಲ್ಲ, ದೇವ್ರ ಇಚ್ಛೆ. ಹ್ಮ್ ಆದ ನಂತರ ಒಂದು ಇಡೀ ಗ್ರಾಮೀಣ ಭಾಗದ ಸುಳೆಬಾವಿಯಲ್ಲಿ ಕಾರ್ಯಕ್ರಮ ಮಾಡೋಣ. ಅಲ್ಲಿ ಐವತ್ತು ಸಾವಿರ ಐವತ್ತು ಸಾವಿರ ಜನ ಕೊಡ್ಸೋದು. ಐವತ್ತು ಯಾಕೆ ಸುಳೆಬಾವಿಯಲ್ಲಿ ನಾವು ಕಾರ್ಯಕ್ರಮ ಮಾಡಿ ಗೆಲ್ಲಿಸೋದು ಕ್ಯಾಂಡಿಡೇಟ್. ಅದನ್ನು ಸುಳೆಬಾವಿ ಕ್ಯಾಂಡಿಡೇಟ್ ಮಾಡಿ ಕಾರ್ಯಕ್ರಮ ಒಂದು ಇಪ್ಪತ್ತೈದು ಸಾವಿರ ಜನ ಕೂಡಿಸಿ ಊಟ ಹಾಕಿಸಿ ಗೆಲ್ಲಿಸೋದು. ನಾವು ಮುಂದಿನ ಕಾರ್ಯಕ್ರಮ ಸುಳೆಬಾವಿಯಲ್ಲಿ ಐವತ್ತು ಸಾವಿರ ಜನ ಗ್ರಾಮೀಣದಾರ, ಹೊರಗಿನ ಬರಂಗಿಲ್ಲ, ಬರೀ ಗ್ರಾಮೀಣದಾಗ ಬರಬೇಕು. ಗ್ರಾಮೀಣ ಕ್ಷೇತ್ರ ಮತ್ತು ಗೆಲ್ಸಕ್ಕೆ ಚಲ ಏನು ಮಾಡೋದು ಮೂರು ವರ್ಷದ ಈಗಿನ ತಯಾರಿ ಚಲೋ ಮಾಡೋಣ. ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಯಾರು ನಿರ್ಣಯ ಹೈಕಮಾಂಡ್ ಯಾರು ನಿರ್ಣಯ ಕೆಲಸ ಮಾಡೋಣ. ಆದ್ರೆ ಮ- ಮ- ಇಲ್ಲ ಹಂಗೆ ಹೇಳಕ್ ಬರೋದಿಲ್ಲ. ಮರಾಠ ಆಗ್ಬೇಕು, ಮರಾಠ ಕ್ಯಾಂಡಿಡೇಟ್ ಆಗ್ಬೇಕು. ಅವ್ರು ಹೈಕಮಾಂಡ್ ಯಾರು ಕೊಡ್ದ ಕೊಡ್ಲಿ, ನಾವು ದುಡಿಯೋಣ. ಏನ್ರಿ ಈರಪ್ಪಣ್ಣ, ಮರಾಠ ಕ್ಯಾಂಡಿಡೇಟ್ ಕೊಡ್ಬೇಕು, ಯಾರು ಕೊಡ್ದ ಕೊಡ್ಲಿ, ಅವ್ರು ದುಡಿಯೋಣ ನಾವು. ನಿಮ್ ಕಂಬಲ್ ಐತಲ್ಲ, ಎಷ್ಟು ಮಾಡೋನು. ಹೆಚ್ಚಿಗೆ ಮಾತಾಡಬೇಡ, ಹಸುವಾಗಿದೆ ಎಲ್ಲರಿಗೂ.